ಮತ್ತು ಈಗಾಗಲೇ ಪಕ್ಷದ ವರಿಷ್ಠರೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು JDS ನಾಯಕರುಗಳೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ತಾವು ಈಗಾಗಲೇ ಮಾಧ್ಯಮಗಳಲ್ಲಿ ನೋಡಿದ್ದೀರ, 3ನೇ ತಾರೀಕಿಂದ ಪಾದಯಾತ್ರೆ 10ನೇ ತಾರೀಕುವರೆಗೂ ಅಂತೇಳಿ. ಸೊ ಇವತ್ತೇನಿದೆ, ಇದು ವಿಶೇಷವಾಗಿ ಮುಖ್ಯಮಂತ್ರಿಗಳು ಸದನದಲ್ಲಿ ಈ ಮುಡಾ ಹಗರಣ ಬಗ್ಗೆ ಅವರು ಇದನ್ನು ಎದುರಿಸಿದ್ರೆ ಅವ್ರು ಯಾವ ತಪ್ಪು ಮಾಡಿಲ್ಲ ಅನ್ನೋದೇ ಇತ್ತು ಅಂತಂದಾಗ ಅವರು ಅದಕ್ಕೆ ವಿವರಣೆ ಅಸೆಂಬ್ಲಿಯಲ್ಲಿ ಕೊಡಬೇಕಾಗಿತ್ತು. ಸೊ ಅದನ್ನು ಹೊರಗಡೆ ಬಂದು ಅವರು ಪ್ರೆಸ್ ಮೀಟ್ ಮಾಡಿ, ಆ ಪ್ರೆಸ್ ಮೀಟ್ ಕೂಡ ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ಅದರಲ್ಲಿ ಅವರು ಸರಿಯಾಗಿ ಯಾರನ್ನೂ ಕೂಡ ಉತ್ತರನೇ ಕೊಡಲಿಲ್ಲ ಅವರು. ಹಾಗಾಗಿ ಇದು ಕೋರ್ಟಲ್ಲಿ ಫೈಟ್ ಮಾಡುವಂಥ ದಿನ ಬರುತ್ತೆ. ಜೊತೆಗೆ ಜನತಾ ಒಂದು ನ್ಯಾಯಾಲಯದಲ್ಲಿ ಕೂಡ ಪಾದಯಾತ್ರೆ ಮೂಲಕ ಭಾರತೀಯ ಜನತಾ ಪಕ್ಷ ಒಂದು ಜನರ ಗಮನ ಸೆಳೆಯುವಂಥ ಒಂದು ಕೆಲಸ ಆಗುತ್ತೆ. ಇದರಲ್ಲಿ ತಪ್ಪಿತಸ್ಥರಿಗೆ ಖಂಡಿತವಾಗ್ಲೂ ಕೂಡ ಶಿಕ್ಷೆ ಆಗೇ ಆಗುತ್ತೆ ಅಷ್ಟೇ.
ರಾಜೀನಾಮೆ ಕೊಡಲೇಬೇಕಂತ ಹೇಳ್ತೀರಾ ಸರ್?
ರಾಜೀನಾಮೆ ಕೊಡೋ ವಿಚಾರನೇ ಅಲ್ಲ. ವಾಲ್ಮೀಕಿ ಹಗರಣದಲ್ಲಿ ಕೂಡ ಮುಖ್ಯಮಂತ್ರಿಗಳ ಅವರ ಒಂದು ಸುಪರ್ದಿಯಲ್ಲೇ ಇವತ್ತೇನು ಟ್ರೆಜರಿಯಿಂದನೇ ಹಣ ಬಿಡುಗಡೆ ಆಗಿರೋ ಕಾರಣ ಅವ್ರು ಏನಂತ ಹೇಳ್ತಾ ಇದ್ದಾರೆ, ಟ್ರೆಜರಿಯಿಂದ ಹಣ ಆ ಇಲಾಖೆಗಳಿಗೆ ನಾವು ಬಿಡುಗಡೆ ಮಾಡಿಬಿಟ್ಟಿದ್ದೀವಿ ನಾವು, ಅದಾದಮೇಲೆ ಅದು ನಮ್ಗೆ ಸಂಬಂಧ ಬರೋಲ್ಲ ಅನ್ನೋದು ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಅಂದರೆ ಇಡೀ ರಾಜ್ಯಕ್ಕೆ ಒಂದು ಜವಾಬ್ದಾರಿಯುತ ಮುಖ್ಯಮಂತ್ರಿಗಳಾಗಿ ರಿವ್ಯೂ ಮಾಡೋದು ಅವ್ರ ಜವಾಬ್ದಾರಿ ಅಲ್ಲ. ಒಂದು ಇಲಾಖೆಗೆ 100 ಕೋಟಿ ಕೊಟ್ಟಿದ್ದೀವಿ, ಇನ್ನೊಂದು ಇಲಾಖೆಗೆ 100 ಕೋಟಿ ಕೊಟ್ಟಿದ್ದೀವಿ ಅಂತಂದರೆ ಆ 100 ಕೋಟಿ ಯಾವ ಕಾರಣಕ್ಕಾಗಿ ಕೊಟ್ಟಿದ್ದೀವಿ, ಯಾವ ವಿಚಾರಕ್ಕಾಗಿ ಕೊಟ್ಟಿದ್ದೀವಿ, ಆ 100 ಕೋಟಿಯಲ್ಲಿ ಯಾವ ಫಲಾನುಭವಿಗಳಿಗೆ ಆ ಹಣ ಹೋಗಬೇಕಾಗಿದೆ, ಆ ಫಲಾನುಭವಿಗಳಿಗೆ ಹೋಗಿದ್ದೇನೆ ಇಲ್ಲನ್ನ, ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಇಲ್ಲನ್ನ, ಮಂತ್ರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ರಿವ್ಯೂ ಮಾಡಿ ಪ್ರತಿ ತಿಂಗಳು ಕೂಡ ಅದನ್ನು ನೋಡೋ ಜವಾಬ್ದಾರಿ ಕೂಡ ಅವ್ರಿಗೆ ಇರುತ್ತೆ. ಅಷ್ಟೇ ಆಗಲಿ, ಯಾರೋ ಮಂತ್ರಿ ಅವ್ರ ಇಲಾಖೆಗೆ ಹಣ ಕೊಟ್ಟಿದ್ದೀವಿ, ಅವ್ರು ಏನೋ ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ನಾವು ರಾಜೀನಾಮೆ ತಗೊಂಡಿದ್ದೀವಿ, ಅರೆಸ್ಟ್ ಆಗಿದ್ದಾರೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅಂತಂದರೆ ಆಗಲ್ಲ. ಸೊ ಅವ್ರ ಜವಾಬ್ದಾರಿ ಇತ್ತು.
ಯಾಕೆ ಇವರು
ಪ್ರತಿಯೊಂದು ರೂಪಾಯಿಗೂ ಕೂಡ ಮುಖ್ಯಮಂತ್ರಿಗಳು ಜವಾಬ್ದಾರಿ ಆಗ್ತಾರೆ. ಅವರು ಪ್ರತಿಯೊಂದು ತಿಂಗಳು ಒಂದು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟಿದ್ರೆ ಈ ಅನಾಹುತ ಆಗ್ತಾನೆ ಇದ್ದಿಲ್ಲ ಸರ್. ನೋಡಿ, ಇದು ಮುಖ್ಯಮಂತ್ರಿಗಳು ಮುಡಾ ಹಗರಣ ವಿಚಾರದಲ್ಲಿ ಅವ್ರ ಕುಟುಂಬನೇ ನೇರವಾಗಿ ಅವರ ಶ್ರೀಮತಿ ಅವರ ಹೆಸರಲ್ಲೇ 14 ಫ್ಲ್ಯಾಟ್ಗಳು ಮತ್ತು ಇವಾಗ ಸದ್ಯಕ್ಕಿರೋ ಎಕ್ಸಿಸ್ಟಿಂಗ್ ಲೇಔಟಲ್ಲಿ ಫ್ಲ್ಯಾಟ್ ಅವೈಲಬಿಲಿಟಿ ಇದ್ದರೂ ಕೂಡ ಅದನ್ನೇ ಇನ್ನೊಂದು ಕಡೆ ಅಂದರೆ ಹೆಚ್ಚಿನ ಬೆಲೆ ಮಾಡುವಂಥ ಒಂದು ಏರಿಯಾದಲ್ಲಿ ಅವ್ರೇನು ತೊಗೊಂಡಿದ್ದಾರೆ. ಸೊ ಇದೆಲ್ಲ ಕೂಡ ಇನ್ವೆಸ್ಟಿಗೇಷನಲ್ಲಿ ಇದಾಗುತ್ತೆ. ನಾನು ಒಂದೇ ಒಂದು ಪಾಯಿಂಟ್ ಏನಂತಂದರೆ, ಬಳ್ಳಾರಿಗೆ ಅವರು ಪಂಚೆ ಎತ್ಕೊಂಡು ಡ್ಯಾನ್ಸ್ ಮಾಡ್ಕೊತ ಕುಣಿತಾ ಪಾದಯಾತ್ರೆ ಬಂದರು ಅವರು. ಆ ಟೈಮ್ನಲ್ಲಿ CBI enquiry ಆಗಬೇಕು, ರಾಜೀನಾಮೆ ಕೊಡಬೇಕು janardhan reddy ಅವರು ಅಂತೇಳಿ ಹೇಳ್ತಾ ಬಂದರು. ಇವತ್ತು ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು CBI ಎಂಕ್ವೈರಿಗೆ ಫಸ್ಟ್ ಆರ್ಡರ್ ಮಾಡಿರಿ, ರಾಜೀನಾಮೆ ಕೊಡಿ, ವಿಚಾರಣೆ ಎದುರಿಸಿ ನೀವು. ಅಂದರೆ ಒಬ್ಬರಿಗೊಂದು ನ್ಯಾಯ, ನಿಮಗೊಂದು ನ್ಯಾಯನೇ ಇವತ್ತು. ಮತ್ತು ಇನ್ನೊಂದೇನೆಂದರೆ, ಮುಖ್ಯಮಂತ್ರಿಗಳು ನಾನು ಗಮನಿಸಿರುವಂಥ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಅವರು ವಿಚಿತ್ರ, ಅಂದರೆ ಕಂಪ್ಲೀಟ್ ಒಂದು ಡಿಸಪಾಯಿಂಟ್ಮೆಂಟ್ ಆಗಿಬಿಟ್ಟು ಅವರೊಂದು ಕಂಪ್ಲೀಟ್ ಅಂದರೆ ಅವರ ಒಂದು ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡಿರುವಂಥದ್ದು ಅಸೆಂಬ್ಲಿಯಲ್ಲಿ ನಾನು ಫಸ್ಟ್ ಟೈಮ್ ನಾನು ಕಣ್ಣಾರೆ ನಾನು ನೋಡಿದ್ದವರು. ಸೊ ಅವ್ರು ಎಲ್ಲೋ ಒಂದು ಕಡೆ ತಪ್ಪಾಗಿದೆ ಅನ್ನುವಂಥ ಒಂದು ಭಾವನೆ ಅವ್ರಿಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಗೌರವಯುತವಾಗಿ ಈ ಕೊನೆ ಗಳಿಗೆಯಲ್ಲಿ ಅವ್ರು ಏನಿದ್ದಾರೆ, ಒಂದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಚರಿತ್ರೆ ಪುಟಗಳಲ್ಲಿ ಸಿದ್ದರಾಮಯ್ಯ ಹೆಸರು ಮತ್ತೆ ಉಳಿಬೇಕು ಅಂತಂದ್ರೆ ಗೌರವಯುತವಾಗಿ ಅವರು ರಾಜೀನಾಮೆಯನ್ನು ಕೊಟ್ಟು ಅವರು ತನಿಖೆಗೆ ಸಹಕಾರ ಕೊಡೋದು ಬಹಳ ಅವ್ರಿಗೆ ಎಷ್ಟೋ ಗೌರವ ತಂದು ಕೊಡುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.